ಆತ್ಮೀಯ ವೀಕ್ಷಕರೇ, ಲರ್ನ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ತಮಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತು ನಾವು ಇಂಗ್ಲೀಷಿನ ಮಾಡೆಲ್ ಕ್ವಶನ್ ಪೇಪರ್ 4ನ ಮುಂದುವರೆದ ಭಾಗವನ್ನು ಈ ದಿನ ನೋಡೋಣ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅದರ ಮೂಲಕ SSLCಗೆ ಸಂಬಂಧಪಟ್ಟಂಥ ಭಾಳಷ್ಟು ಉಪಯುಕ್ತ ಮಾಹಿತಿಗಳು ನಮ್ಮಿಂದ ನಿಮಗೆ ಸಿಗ್ತಾ ಇದೆ. ಅದನ್ನು ತಗೊಳ್ಳಿ, ನಿಮ್ಮ ಅಂಕವನ್ನು ಹೆಚ್ಚಿಸ್ಕೊಳ್ಳಿ. ಸೊ ಲರ್ನ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರ್ತಾ ಬನ್ನಿ, ನಾವೀಗ ಕ್ವಶನ್ ಪೇಪರನ್ನು ಆನ್ಸರ್ನ ನೋಡೋಣ. ಸೊ ಮೊನ್ನೆ ನೋಡಿ 17 ಕ್ವಶನ್ವರೆಗೂ ನೋಡಿದ್ವಿ. ಸೊ ಈ ದಿನ ನಾವು 18ನೇ ಕ್ವಶನನ್ನು ಚೆಕ್ ಮಾಡೋಣ. ಸೊ ಇಲ್ಲಿ ನಾಲ್ಕನೇ ಮೇನಲ್ಲಿ "Answer the following questions in 2-3 sentences each" ಅಂತ ಕೇಳಿದ್ದಾರೆ. ಸೊ ಇಲ್ಲಿ 18ನೇ ಕ್ವಶನ್ ನೋಡಿದ್ರೆ, "Why did the old man refuse to take extra money?" Gentleman of Rio ಮೀಡಿಯೋದಿಂದ ಈ ಒಂದು ಕ್ವಶನ್ ಕೇಳಿದ್ದಾರೆ. The story teller failed to convince the Don Anselmo to accept more money because Don Anselmo felt that he was insulted by the offer. Don Anselmo was a man of principles and he stuck to the word. ಅವನೇನು ಹೇಳಿದ್ದ? ನನಗೆ ಜಾಸ್ತಿ ಅಮೌಂಟ್ ಬೇಡ, ಎಷ್ಟಿದೆ ಅಷ್ಟೇ ಸಾಕು ಅಂತ ಹೇಳ್ದ. ಅದಕ್ಕೆ ಅವನು ಬದ್ಧನಾಗಿದ್ದ ಮತ್ತು ಜಾಸ್ತಿ ಅಮೌಂಟ್ ತೊಗೊಳಕ್ಕೆ ಅವನು ಇಷ್ಟಪಡಲಿಲ್ಲ ಅನ್ನೋದನ್ನು ಬರೆದ್ರೆ ನಿಮಗೆ ಇಲ್ಲಿ ಎರಡು ಅಂಕ ಸಿಗಲಿಕ್ಕೆ ಸಾಧ್ಯತೆ ಇದೆ. Question number 19: Name the newspapers and the institutions started by Doctor B.R. Ambedkar. Ambedkar ಯಾವ ನ್ಯೂಸ್ ಪೇಪರ್ನ ಸ್ಟಾರ್ಟ್ ಮಾಡಿದ್ರು ಮತ್ತು ಇನ್ಸ್ಟಿಟ್ಯೂಷನ್ ಏನು ಸ್ಟಾರ್ಟ್ ಮಾಡಿದ್ರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಅದಕ್ಕೆ ಆನ್ಸರ್ ನಮಗೆ ಕೊಟ್ಟಿದ್ದೀವಿ. Answer: Doctor B.R. Ambedkar had started the newspapers by were Mooknayak, Bahishkrita Bharat and Samata. The institutions were started by him, such as Hitakarini Sabha and the Independence Labour Party of India, became vehicle of changes ಅಂತೇಳಿ. ನೆಕ್ಸ್ಟು ಕ್ವಶನ್ ನಂಬರ್ 20 ನೋಡಿ. ಕ್ವಶನ್ ನಂಬರ್ 20 ಹೇಳಿದೆವೆ. How does the poet describe that the earth as an ocean of patience in the poem "I Am the Land"? "I Am the Land" portion ಬಗ್ಗೆ ಇಲ್ಲಿ ಕೇಳಿದ್ರೆ ಪೋಯಮ್ ಬಗ್ಗೆ, ಅದಕ್ಕೆ ಮದರ್ ಅರ್ತ್ ಏನು ಹೇಳ್ತದೆ ಅದೆಲ್ಲವನ್ನು, ಪೇಷನ್ಸ್ ಬಹಳ ಇತ್ತು, ಅದೆಲ್ಲ ಕೇಳಿದ್ವಿ. ಸೊ ಅದೆಲ್ಲ ಪೂರ್ತಿ ಉತ್ತರವನ್ನು ಅವನಿಗೆ ಕೊಟ್ಟಿದ್ದೀವಿ ಕಿ ಆನ್ಸರ್ಲಿ. ಅದನ್ನು ದಯವಿಟ್ಟು ಓದ್ಕೊಳ್ಳಿ. And then 21, question number 21 ನಾವು ನೋಡೋದಾದರೆ, Anant was a talented boy. What makes you to appreciate him ಅಂತ ಕೇಳಿದ್ದಾರೆ. ಅನಂತು ಒಬ್ಬ ಟ್ಯಾಲೆಂಟೆಡ್ ಹುಡುಗ, ಸೊ ಯಾವ ರೀತಿ ಅವನನ್ನು ನೀವು ಅಪ್ರಿಷಿಯೇಟ್ ಮಾಡ್ತೀರಿ ಅಂತ. ಸೊ ಅದಕ್ಕೆ answer: Anant was the best table tennis player in the school and fastest runner. He was learning to play sitar with his sister. He was also able to compose his own tunes to the astonishment of his guru. ಇದಕ್ಕೆ ಆನ್ಸರ್ ಪುಸ್ತಕದಲ್ಲಿದೆ, ನಾವು ಆನ್ಸರ್ ಕೊಟ್ಟಿದ್ದೀವಿ, ಓದ್ಕೊಳ್ಳಿ. Question number 22: What did the Threat of mutually assured destruction imply ಅಂತ ಪ್ರಶ್ನೆ ಕೇಳಿದೆ. ಸೊ ಇಲ್ಲಿ there was the threat of mutually assured destruction as nuclear tests continued, stronger bombs were being made. The three superpowers wanted to come to an agreement putting a ban, ಇದು ಮುಖ್ಯವಾಗಿರೋ ಪದ ಇಲ್ಲಿ, putting a ban on the nuclear weapon test to save themselves and the world. ಇದು ಇಂಪಾರ್ಟೆಂಟ್ ಕ್ವಶನು, ಸ್ವಲ್ಪ ಚೆನ್ನಾಗಿ ಇದನ್ನು ನೋಡ್ಕೊಳ್ಳಿ ಅಂತ. Next question number 23. Question number 23ಗೆ ನಾವು ಬರೋದಾದರೆ, why did Patil, ಇದು ಸಪ್ಲಿಮೆಂಟ್ ರೀಡಿಂಗಿಂದ ಬಂದಂಥ ಒಂದು ಪ್ರಶ್ನೆ. ಇಲ್ಲಿ ನಿಮಗೆ ಆಪ್ಷನ್ಸ್ ಇತ್ತು ನಿಮಗೆ ನೋಡಿ. Why did Patil the sub inspector come to Mohan's house? ಯಾಕೆ ಬಂದರು ಸಬ್ ಇನ್ಸ್ಪೆಕ್ಟರ್ ಮೋಹನ್ ಹೌಸಿಗೆ ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ಅಥವಾ how did Dicky Dolma feel when she climbed Mount Everest? ನೋಡಿ, ಇವೆರಡು ಕ್ವಶನ್ ನಿಮ್ಗೆ ಆಪ್ಷನ್ ಸಿಗುತ್ತೆ. ಎರಡರಲ್ಲಿ ಯಾವ್ದಾದ್ರು ಒಂದನ್ನು ನೀವು ಬರೀಬೇಕಾಗತ್ತೆ. ಸಪ್ಲಿಮೆಂಟರಿ ರೀಡಿಂಗಲ್ಲಿ ನಿಮಗೆ 4 ಚಾಪ್ಟರ್ಸ್ ಕೇಳ್ತಾರೆ. ಆ 4 ಚಾಪ್ಟರ್ಸಿಂದ ಒಂದೊಂದು ಪ್ರಶ್ನೆ ಬರ್ತಾ ಹೋಗುತ್ತೆ. ಆ ಒಂದೊಂದು ಪ್ರಶ್ನೆಯಲ್ಲಿ ಕೂಡ ನೀವು ಎರಡು ಪ್ರಶ್ನೆಗೆ ಒಂದು ಪ್ರಶ್ನೆಗೆ ಉತ್ತರ ಬರೆದ್ರೆ ಸಾಕು. ಇಲ್ಲಿ ಪಾಟೀಲ್ ಕೇಳಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ ಯಾಕೆ ಬಂದರು ಮೋಹನ್ಸ್ ಮನೆಗೆ ಅಂತ ಕೇಳಿದ್ದಾರೆ. ಅಥವಾ Dicky Dolma feel when she climbed, ಅವಳು ಏನು ಥರ ಫೀಲ್ ಮಾಡ್ತಾಳೆ, ಕ್ಲೈಂಬ್ ಹತ್ತಿದ ಮೇಲೆ ಆಕೆ ಏನು ಫೀಲ್ ಮಾಡ್ತಾನೆ ಅನ್ನೋದಕ್ಕಾದ್ರೆ ನೀವೇನು ಮಾಡ್ಬೋದು, ಉತ್ತರವನ್ನು ಬರಿಬಹುದು. Next question number 24. How do you say that Hanif was a young man with very talents and interest? So ಇಲ್ಲೂ ಅಷ್ಟೇ, ಈ ಒಂದು ಪಾಠದಿಂದ ನಾವು ನೀವು ಉತ್ತರವನ್ನು ಬರಿಬೋದು. ಅಥವಾ the cries of the bird of happiness at the end gave successful expedition for Wang Jia. How? Cries ಅಂದರೆ ಇಲ್ಲಿ ಆ ಒಂದು ಬರ್ಡ್ ಆಫ್ ಹ್ಯಾಪಿನೆಸ್ಸು ಕೊನೆಯಲ್ಲಿ ಆತ ಸಕ್ಸಸ್ಫುಲ್ ಆಗಿದ್ದಾನೆ ಅಂತ ಅದು ಕ್ರೈಸ್ ಹೇಳುತ್ತೆ, ಅಂದರೆ ಕೂಗುತ್ತಲ್ಲ, ಏನಾಯಿತು ಹ್ಯಾಪಿನೆಸ್ ಆಗಿ ಸಕ್ಸಸ್ಫುಲ್ ಆಯಿತು, ಹೌ ಹೇಗೆ, ಅದ್ರ ಬಗ್ಗೆ ನೀವು ಬರೀಬೇಕಾಗತ್ತೆ. ಇದ್ರಲ್ಲಿ ಯಾವುದಾದ್ರು ಒಂದು ಕ್ವಶನಿಗೆ ಆನ್ಸರ್ ಮಾಡಿದ್ರೆ ಸಾಕು. ಆನ್ಸರ್ ಕೊಟ್ಟಿದ್ದೀವಿ, ಓದ್ಕೊಳ್ಳಿ. ಸೊ ನೆಕ್ಸ್ಟ್ ಕ್ವಶನ್ ನಂಬರ್ 25ಕ್ಕೆ ಹೋಗೋಣ. Answer the following questions in 5-6 sentences each ಅಂತ ಕೇಳಿದೆ. ಸೊ ಇಲ್ಲಿ ಒಂದು ಪ್ರಶ್ನೆಗೆ 3 ಅಂಕ ಇದೆ. ಒಂದು ಪ್ರಶ್ನೆ ನಿಮಗೆ, ಒಂದು ಪ್ರಶ್ನೆಗೆ ಇಲ್ಲಿ ಆನ್ಸರ್ ಮಾಡಿದ್ರೆ ನಿಮಗೆ 3 ಅಂಕ ಸಿಗುತ್ತೆ. ಏನು ಪ್ರಶ್ನೆ ಕೇಳಿದರೆ, a newspaper report about a boy was unexpected event in Swami's life, justify ಅಂತ ಕೇಳಿದ್ದಾರೆ, ಸಮರ್ಥಿಸಿ ಅಂತೇಳಿ. ಸೊ ನ್ಯೂಸ್ ಪೇಪರ್ ರಿಪೋರ್ಟ್ ಬಂದಿದ್ದರಿಂದ ಸ್ವಾಮಿಯ ಜೀವನದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಇವೆಂಟ್ ಆಯಿತು, ಏನು? ಸೊ ನ್ಯೂಸ್ ಪೇಪರಿಂದ ಅವನು ವಾದ ಮಾಡ್ತಾನೆ ತಂದೆ ಹತ್ರ, ತಂದೆನೂ ಕೂಡ ವಾದ ಮಾಡ್ತಾರೆ, ಹೇಳ್ತಾರೆ. ಕೊನೆಗೆ ಅವನನ್ನು ಏನು ಮಾಡ್ತಾರೆ ಅವರು, ಆಫೀಸ್ ರೂಮ್ ಮಲಗಬೇಕು ಅಂತ ಅವನು ಹಚ್ಚಿಬಿಡ್ತಾರೆ. ಸೊ ಅದನ್ನು ತಪ್ಪಿಸ್ಕೊಳ್ಳೋಕೆ ಭಾಳ ಟ್ರೈ ಮಾಡ್ತಾನೆ, ಆದರೂ ಆಗೋದಿಲ್ಲ. ಸೊ ಅದೆಲ್ಲ ಡೀಟೇಲ್ ಕೊಟ್ಟಿದ್ವಿ ನಾವಿಲ್ಲಿ, ಏನಾಯ್ತು ಆಫೀಸ್ ರೂಮ್ಗಳಲ್ಲಿ, ಟೈಗರ್ ವಾಸ್ ಚೇಜಿಂಗ್ ಹಿಮ್ ಅಂತೆಲ್ಲ ಕೊಟ್ಟಿದ್ವಿ. ಅದು ಓದ್ಕೊಳ್ಳಿ, ಸರಿಯಾಗಿ ಉತ್ತರವನ್ನು ಬರೆದ್ರೆ ನಿಮಗೆ ಅದಕ್ಕೆ 3 ಮಾರ್ಕ್ಸು ಸಿಗೋಕ್ಕೆ ಚಾನ್ಸಸ್ ಇದೆ. ನೆಕ್ಸ್ಟ್ ಕ್ವಶನ್ ನಂಬರ್ 26ಗೆ ಹೋದ್ರೆ, music is the voices of the soul. Justify the statement with reference to the poem Jazz Poem 2. Music is the voice of soul, ಇದು ಆತ್ಮದ ಒಂದು ಸಂಗೀತ ಅಂತ ಕೇಳಿದ್ದಾರೆ. ಯಾವುದು? Justify the statement reference to the poem Jazz Poem 2 ಇಂದ ಪ್ರಶ್ನೆ ಕೇಳಿದ್ದಾರೆ. ಸೊ ಅದಕ್ಕೆ ಉತ್ತರವನ್ನು ಪೂರ್ತಿ ಕೊಟ್ಟಿದ್ದೇವೆ. ಹೇಗಿತ್ತು, ಅವನು ಹೇಗೆ ಬಂದ, ಆ ಥರ ಆಕಾರ ಹೇಗಿತ್ತು, ಆಮೇಲೆ ಸ್ಯಾಕ್ಸೋಫೋನನ್ನು ನುಡಿಸಿದ ಆತ, ನುಡಿಸಿದ ತಕ್ಷಣ ಅವನು ಏನಾದ ಅಂದರೆ ಅವನಿಗೆ he is not only a man and he flies away, ಅವನಿಗೆ ರೆಕ್ಕೆ ಬರುತ್ತೆ, ಹಾರ್ಕೊಂಡು ಹೋಗ್ತಾನೆ, ಅದೆಲ್ಲ ಡೀಟೇಲ್ಸ್ ಇದೆ, ಡೀಟೇಲ್ಸ್ ಕೊಟ್ಟಿದ್ದೀವಿ. ಅದನ್ನು ಕೂಡ ನೋಡ್ಕೊಳ್ಳಿ. ಮತ್ತು ಅದಕ್ಕೆ ಆನ್ಸರ್ ಬರೆದ್ರೆ ನಿಮಗೆ ಅಲ್ಲಿ 3 ಅಂಕ ಒಂದು ಪ್ರಶ್ನೆಗೆ, 2 ಪ್ರಶ್ನೆ ಇರುತ್ತೆ. ಸೊ 2 ಪ್ರಶ್ನೆಯಿಂದ ನಿಮಗೆ 6 ಅಂಕ ಬರಲಿಕ್ಕೆ ಸಾಧ್ಯತೆ ಇದೆ. ಚೆನ್ನಾಗಿ ಓದ್ಕೊಂಡು ಇದಕ್ಕೆ 6 ಅಂಕವನ್ನು ಪಡೆದುಕೊಳ್ಳಿ. ಮತ್ತು ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತೋದ್ರ ಮೂಲಕ ನಮಗೆ ಒಂದು ಸಪೋರ್ಟನ್ನು ಕೊಡಿ ಅಂತ ಹೇಳ್ತಾ ನಮಸ್ತೆ. ನಮಸ್ಕಾರ ಸ್ನೇಹಿತರೆ, ಇದು ಲರ್ನ್ ಕರ್ನಾಟಕ ಯೂಟ್ಯೂಬ್ ಚಾನಲ್. ನಮ್ಮ ಚಾನಲ್ನಲ್ಲಿ SSLCಗೆ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳ ಪ್ರಶ್ನೆ ಪತ್ರಿಕೆ ಮತ್ತು ಅದಕ್ಕೆ ಉತ್ತರವನ್ನು ಕೂಡ ನಿಮಗೆ ಕೊಡ್ತಾಯಿದ್ವಿ. ಇದನ್ನೆಲ್ಲ ನೀವು ಏನು ಮಾಡಬೇಕು, ಚೆನ್ನಾಗಿ ಕಲ್ತ್ಕೊಳ್ಳಿ ಮತ್ತು ನಿಮ್ಮ ಒಂದು SSLCಯ ಪರೀಕ್ಷೆಗಳಲ್ಲಿ ನಿಮ್ಮ ಅಂಕಗಳನ್ನು ಹೆಚ್ಚಿಗೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ದಿನ ಇಂಗ್ಲೀಷ್ ಭಾಷೆಯ ಮಾಡಲ್ ಕ್ವಶನ್ ಪೇಪರ್ 4ರ ಉತ್ತರವನ್ನು ನಾವು ನೋಡ್ತಾ ಇದ್ವಿ. ಕ್ವಶನ್ ನಂಬರ್ 27 ಇದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. Welcome to Learn Karnataka YouTube channel. Read the following extracts and answer the questions that follows ಕೇಳಿದ್ದಾರೆ. Question number 27, whom can I call he asked quickly ಅಂತ ಒಂದು ಎಕ್ಸ್ಟ್ರಾಕ್ಟ್ಸ್ ಕೇಳಿದ್ದಾರೆ. ನೋಡಿ, ಇಲ್ಲಿ ಪ್ರಶ್ನೆ ಹೀಗಿದೆ, who is the speaker? Speaker ಯಾರು, ಮಾತಾಡ್ತಿರೋ ಸ್ಪೀಕರ್ ಯಾರು ಅಂತ ಹೇಳಿದ್ರೆ ಇಲ್ಲಿ Baleshwar Mishra. Question B, who did the speaker ask this question to? ಯಾರಿಗೆ ಪ್ರಶ್ನೆ ಕೇಳಿದರು ಅಂತ. ಸೊ ಪ್ರಶ್ನೆಗೆ ಉತ್ತರ ಸರಿಯಾದ ಏನು ಅಂತ ಹೇಳಿದ್ರೆ Roma Talreja. And then C ಪ್ರಶ್ನೆ, when did the speaker ask this? ಯಾವಾಗ ಇದನ್ನು ಕೇಳಿದ್ರು? When Roma regained some consciousness and opened eyes for while. ಆ ಸಮಯದಲ್ಲಿ ಆಕೆ ಇದನ್ನು ಕೇಳಿರುವಂಥದ್ದು. ಯಾವಾಗ ಆಕೆಗೆ ಸ್ವಲ್ಪ ಪ್ರಜ್ಞೆ ಬರುತ್ತೆ, ಆ ಸಮಯದಲ್ಲಿ ಈ ಒಂದು ಪ್ರಶ್ನೆಯನ್ನು ಬಲ್ಲೇಶ್ವರ್ ಮಿಶ್ರಾ ರೋಮಾ ತಲ್ರಜಾಗೆ ಕೇಳ್ತಾನೆ ಅನ್ನುವಂಥದ್ದು. ಈಸಿಯಾಗಿ ನೀವು ಇದರಿಂದ 3 ಅಂಕವನ್ನು ಪಡ್ಕೊಳ್ಬೋದು. ಪ್ರಶ್ನೆ ಸಂಖ್ಯೆ 28, the deepening of their discontent of ominous ಅಂತ ಕೇಳಿದ್ದಾರೆ. Who made this statement? ಪ್ರಶ್ನೆ, ಯಾರು ಈ ಸ್ಟೇಟ್ಮೆಂಟನ್ನು ಮಾಡಿದ್ದು ಅಂತ. Columbus made this statement. The discovery ಪಾರ್ಟ್ನಿಂದ ಈ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇದು Columbus made this statement. When did the speaker say this? ಯಾವಾಗ ಹೇಳಿದೆ ಇದನ್ನು ಅಂತ. When the seamen singing change to a roar. ಅವ್ರು ಹಾಡ್ತಿರುವಂಥದ್ದು ನೆಕ್ಸ್ಟ್ ಗರ್ಜನ ರೂಪದಲ್ಲಿ ಕೇಳಿಸುತ್ತೆ. ಆವಾಗ ಈ ಎದುರ್ತಾನ ಕೊಲಂಬಸ್ ಹೇಳ್ತಾನೆ ಅಂತ. So what does ominous mean? ಇಲ್ಲಿ ಓಮ್ನಿಯಸ್ ಮೀನ್ ಏನು ಅಂತ ಕೇಳಿದರೆ, ಹಾಗಂದರೆ ಅದು ಬ್ಯಾಡ್ ಅಂತ ಅರ್ಥ. ಅಂದರೆ ಕೆಟ್ಟದಾಗ ಕೂಗ್ತಾರೆ, ಹಾಡ್ತಾರೆ ಅಂತ ಹೇಳ್ತಾರೆ. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 29ಕ್ಕೆ ಹೋಗೋಣ. This is an idle pastime. He would do better to read and get some knowledge ಅಂತ ಸ್ಟೇಟ್ಮೆಂಟ್ ಕೇಳಿದ್ದಾರೆ. ಸೊ ಇದು ಕಲರ್ಸ್ ಆಫ್ ಸೈಲೆನ್ಸಿಂದ ಬಂದಿರುವಂಥದ್ದು. ಸೊ ಮೊದಲನೇ ಪ್ರಶ್ನೆ, who is the speaker? Mister Avatar Naren ಅಂತಾರು ಕೇಳ್ಬೋದು, ಬರಿಬೋದು ಆನ್ಸರ್, ಅಥವಾ ಸತೀಶ್ಸ್ ಫಾದರ್ ಅಂತಲೂ ಕೂಡ ಬರಿಬೋದು. ಎರಡು ಕೂಡ right answer. Next B, who does you refer to? You ಅಂದರೆ ಯಾರು ಸ್ಟೇಟ್ಮೆಂಟಲ್ಲಿ ಅಂತ. You refers Satish Gujral. ಯಾರು ಯು ಅಂದರೆ ಸತೀಶ್ ಗುಜ್ರಾಲ್ ಅವರೇ ಯು ಅಂತ ಅರ್ಥ. Next C, how did the speaker encourage reading ಅಂತ ಕೇಳ್ತಾರೆ. ಹೆಂಗೆ ಎನ್ಕರೇಜ್ ಮಾಡ್ತಾರೆ ಇದು ಕೇಳ್ತಾರೆ. The speaker encouraging learning by providing him armful of books. ಅವರಿಗೆ ಉಪಯುಕ್ತವಾಗಿರೋ ಪುಸ್ತಕ ಕೊಡೋದ್ರ ಮೂಲಕ ನೀನು ನಾಲೆಜನ್ನು ಪಡ್ಕೋ ಅಂಥೇಳಿ ಅವ್ರಿಗೆ ಹೇಳ್ತಾರೆ. ಯಾಕಂದರೆ ಆತ ಸ್ಕೂಲಿಗೆ ಹೋಗ್ತಾಯಿಲ್ಲ, ಡೆಫ್ನೆಸ್ ಇದೆ, ಸ್ಕೂಲಿಗೆ ಹೋಗ್ತಾಯಿಲ್ಲ, ಮನೇಲಿ ಕೂತ್ಕೊಂಡಿದ್ದಾನೆ. ಸೊ ಆಗ ಅವನಿಗೆ ಪುಸ್ತಕಗಳನ್ನು ಕೊಟ್ಟು ನೀನು ಚೆನ್ನಾಗಿ ಓದ್ಕೋತಾಳೆ ತಂದೆ ಅವನು ಓದೋಕ್ಕೆ ಎನ್ಕರೇಜ್ ಮಾಡ್ತಾರೆ ಅಂತ. Okay, next question number 30. There won't be any calendar, there won't be any clock. So ಇದು ಪೋಯಮಿಂದ who is the speaker ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯಾರು ಸ್ಪೀಕರ್ ಅಂತ ಇಲ್ಲಿ the poet Norman Nicholson ಅನ್ನುವಂಥವ್ರು. ಇದು answer. B, when did the speaker says? ಯಾವಾಗ ಹೇಳಿದ್ದು? When in space. So ಯಾವಾಗ ಅಂದರೆ ಅವ್ರು ಸ್ಪೇಸ್ಗೆ ಹೋಗ್ತಾರಲ್ಲ ಆ ಸಮಯದಲ್ಲಿ ಅಂತ. ಸಿ ಕ್ವಶನ್ ಕೇಳಿ, why did the speaker say this? ಯಾಕೆ ಇದನ್ನು ಹೇಳ್ತಾರೆ? There is no concept of day and night or time, so calendars and the clocks are not required. ಅಲ್ಲಿ ಕ್ಯಾಲೆಂಡರ್ ಬೇಕಾಗಿಲ್ಲ, ಡೇ ನೈಟ್ ಇರಲ್ಲ ಸ್ಪೇಸಲ್ಲಿ, ಹಾಗಾಗಿ ಇದೆಲ್ಲ ಯೂಸ್ ಇಲ್ಲ ಅಂತೇಳಿ ಇದನ್ನು ಪೋಯೆಟ್ ಹೇಳ್ತಾರೆ ಅಂತ. ಓಕೆ, ನೆಕ್ಸ್ಟ್ ಮೇನ್ಗೆ ಹೋಗೋಣ. Next main, seventh main.
ಸೆವೆಂತ್ ಮೇಲೆ given below is the profile, write paragraph using the clues given below ಕೇಳಿದ್ದಾರೆ. ಸೊ ಈ ಒಂದು ಪ್ರೊಫೈಲಲ್ಲಿ PT Usha ಅವ್ರ ಬಗ್ಗೆ ಇದೆ, ಅದೆಲ್ಲ ಕ್ಲೂಸ್ ಎಲ್ಲ ಕೊಟ್ಟಿದ್ದಾರೆ. This paragraph about start ಮಾಡೋಕೆ PT Usha ಅಂತ ಸ್ಟಾರ್ಟ್ ಮಾಡಿ ಅದೆಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀವಿ. ಆ ಡೀಟೇಲ್ಸ್ ಎಲ್ಲ ನೋಡ್ಕೊಳ್ಳಿ. ಪ್ರೊಫೈಲ್ ಬರೆಯೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮಗೆ ಇದರಿಂದ ಈ ಪ್ರೊಫೈಲ್ ಕರೆಕ್ಟಾಗಿ ಬರೆದ್ರೆ ಎಕ್ಸಾಮಿನೇಷನಲ್ಲಿ 3 ಅಂಕ ಸಿಗುತ್ತೆ. ಆ 3 ಅಂಕವನ್ನು ತೊಗೊಂಡು ನಿಮ್ಮ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ ನಿಮ್ಮ ಮಾರ್ಕ್ಸನ್ನು ಅಂತ ಹೇಳ್ತಾ ನೆಕ್ಸ್ಟು ಕ್ವಶನ್ ನಂಬರ್ 32 ಹೋಗೋಣ. Develop the story using the clues given below. ಇಲ್ಲಿ ಒಂದು ಸ್ಟೋರಿ ಕೊಟ್ಟಿದ್ದಾರೆ. ಸ್ಟೋರಿ ಅಂದರೆ ಅದು ಸ್ವಲ್ಪ ಕ್ಲೂಸ್ ಕೊಟ್ಟಿದ್ದಾರೆ. ಆ ಕ್ಲೂಸನ್ನು ಬಳಸ್ಕೊಂಡು ಒಂದು ಸ್ಟೋರಿ ನೀವೇ ಡೆವಲಪ್ ಮಾಡಬೇಕು. ನೀವು ಚಿಕ್ಕಂದಿರ್ತಕ್ಕಂಥ ಯಾವುದೋ ಒಂದು ಸ್ಟೋರಿ ಕೇಳಿರ್ತಿಲ್ಲ, LKG UKG ಇದ್ದಾಗ ಒಂದು ಸಿಂಹದ ಒಂದು ಸ್ಟೋರಿ, ಒಂದು ಇಲಿ ಇರುತ್ತೆ, ಇಲಿ ಸಿಂಹ ಸ್ನೇಹ ಆಗತ್ತೆ, ಅದರ ಥರ ಒಂದು ಸ್ಟೋರಿ ಇದೆ. ಆ ಸ್ಟೋರಿ ಓದ್ಕೊಂಡು ನಿಮ್ಗೆ ಗೊತ್ತಾಗತ್ತೆ. ನಾವೆಲ್ಲ ಡೀಟೇಲಾಗಿ ಕೊಟ್ಟಿದ್ದೀವಿ ಕೀ ಆನ್ಸರಲ್ಲಿ, ಅದನ್ನು ಕೂಡ ಚೆನ್ನಾಗಿ ಓದ್ಕೊಳ್ಳಿ. ಇದನ್ನು ಕರೆಕ್ಟಾಗಿ ಬರೆದ್ರೂ ಕೂಡ ನಿಮಗೆ 3 ಅಂಕ ಸಿಗುತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್ ನಂಬರ್ 33ಗೆ ಬಂದ್ಬಿಡೋಣ. Question number 33, write a description or an account of what the picture ಏನು ಸಜೆಸ್ಟ್ ಮಾಡುತ್ತೆ ಅಂತ ಹೇಳಬೇಕು. To in your paragraph. ಪ್ಯಾರಾಗ್ರಾಫಲ್ಲಿ ನೀವು ಪಿಕ್ಚರ್ ಏನು ಸಜೆಸ್ಟ್ ಮಾಡುತ್ತೆ ಹೇಳಬೇಕು. ಆ ಡೀಟೇಲ್ಸ್ ಎಲ್ಲ ಕೊಟ್ಟಿದೆ. The picture is worth 1000 words. This is a black and white picture. 4 children, 2 boys, 2 girls are planting saplings ಅಂತ ಇನ್ the garden. Garden ಚಿತ್ರ ಇದೆ, ಗಾರ್ಡನ್ ಚಿತ್ರ ಬಗ್ಗೆ ಕೊಟ್ಟಿದ್ದಾರೆ, ಅದು ನೋಡ್ಕೊಳ್ಳಿ. ಚಿತ್ರದಲ್ಲಿ ಏನೇನಿದೆ, ಏನು ಮಾಡ್ತಾಯಿದ್ದಾರೆ ಅದ್ರ ಬಗ್ಗೆ ಡೀಟೇಲಾಗಿ ಬರೆದು ಬಿಟ್ಟರೆ ಸಾಕು. ಡೀಟೇಲ್ಸ್ ನಾವು ಕೊಟ್ಟಿದ್ದೇವೆ, ನೋಡ್ಕೊಳ್ಳಿ ಅದ್ರ ಬಗ್ಗೆ ಅಂತ. ನೆಕ್ಸ್ಟು ಕ್ವಶನ್ ನಂಬರ್ 10, ಮೇನ್ 10 ಇದೆ. Question number 34. So quote from memory ಕೇಳಿದ್ದಾರೆ. ಸೊ ಈ ಪದ್ಯವನ್ನು ನೀವು ನೋಡಿಕೊಂಡ್ರೆ ಆ ಪೋಯಮನ್ನು ನೀವು ಏನು ಮಾಡೋದು ಕಂಪ್ಲೀಟ್ ಮಾಡ್ಬೋದು. ಸೊ ಪದ್ಯಕ್ಕೆ ನಿಮಗೆ 4 ಅಂಕ ಇದೆ. ಕ್ವಾಲಿಟಿ ಆಫ್ ಮರ್ಸಿಯಿಂದ ಈ ಒಂದು ಪದ್ಯ ಬಂದಿದೆ. ಅದಾದ ನಂತರ ಬ್ಲೈಂಡ್ ಬಾಯ್, ಇದನ್ನು ಕರೆಕ್ಟಾಗಿ ಬರೆದ್ರೆ ಕೂಡ ನಿಮಗೆ 4 ಅಂಕ ಸಿಗುತ್ತೆ. ಅದನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ. ಕಲ್ತ್ಕೊಂಡು ನೀವೇನು ಮಾಡ್ಬೋದು, ಇಲ್ಲಿ ನಾವು ಕೊಟ್ಟಿದ್ದೇವೆ, ಓದ್ಕೊಂಡು ಚೆನ್ನಾಗಿ ಪೋಯಮ್ ಕಲ್ತ್ಕೊಂಡ್ರೆ ನಿಮಗೆ 4 ಅಂಕ ಸಿಗುತ್ತೆ. Next read the question number 35 ಹೋಗೋಣ. Read the following passage and answer the question that follows ಕೇಳಿದ್ರೆ ನಿಮ್ಗೆ ಪ್ಯಾಸೇಜ್ ಕೊಟ್ಟಿದ್ದಾರೆ. ಪ್ಯಾಸೇಜು ಅದಾದ ನಂತರ ಒಂದು 2 ಕ್ವಶನ್ ಕೊಟ್ಟಿದ್ದಾರೆ. ಸೊ 2 ಕ್ವಶನ್ ನಿಮಗೆ ಇಲ್ಲಿ 4 ಅಂಕ ಸಿಗುತ್ತೆ. ಆನ್ಸರು ಪ್ಯಾಸೇಜಲ್ಲೇ ಇರುತ್ತೆ. ಸ್ವಲ್ಪ ಪ್ಯಾಸೇಜನ್ನು ಚೆನ್ನಾಗಿ ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ಸೊ ನೀವು ಅದರ ಒಂದು 4 ಅಂಕವನ್ನು ಸಂಪೂರ್ಣವಾಗಿ ಪಡ್ಕೊಳ್ಬೋದು. ಸೊ ಹಾಗಾಗಿ ಉತ್ತರ ಪ್ಯಾಸೇಜಲ್ಲೇ ಇರೋದ್ರಿಂದ ಓದ್ಕೊಳ್ಳಿ. ಓದ್ಕೊಂಡ ನಂತರ ಅಲ್ಲೇ ಆನ್ಸರ್ ಇರುತ್ತೆ, ಬರಿಬೋದು. ಇದಕ್ಕೆ ನಿಮಗೆ 4 ಅಂಕ ಸಿಗ್ತಾ ಹೋಗುತ್ತೆ.
ನಂತರ ಕ್ವಶನ್ ನಂಬರ್ 36 ಹೋಗ್ಬಿಡೋಣ. 36ಅಲ್ಲಿ ಯಾವಾಗ ನೋಡಿ 8 to 10 sentences ಈಚಲ್ಲಿ ಆನ್ಸರ್ ಬರೀಬೇಕು ಅಂತಾರೆ. ಸಾಮಾನ್ಯವಾಗಿ ಕ್ವಶನ್ ನಂಬರ್ 36 ಯಾವಾಗಲೂ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಎ ಟ್ರೀ ಬಗ್ಗೆನೇ ಇರುತ್ತೆ. The behaviour of Ruskin Bond's grandmother is unusual, explain ಅಂತ ಕೇಳಿದ್ದಾರೆ. ಸೊ ಹಂಗಾಗಿ ನಿಮಗೆ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಅಂಕ ಬರೆದ್ರೆ 4 ಮಾರ್ಕ್ಸ್ ಸಿಗುತ್ತೆ. ಸಮ್ಮರಿ ಆಲ್ಮೋಸ್ಟ್ ಎಲ್ಲ ಕಲ್ತಿರ್ತೀರ, ಅದನ್ನು ಪರ್ಫೆಕ್ಟ್ ಮಾಡ್ಕೊಳ್ಳಿ. ಪರ್ಫೆಕ್ಟ್ ಮಾಡ್ಕೊಂಡ ನಂತರ ಇದನ್ನು ಬರೆದ್ರೆ ಈ ಪ್ರಶ್ನೆ ನಿಮ್ಮ ಎಕ್ಸಾಮಿನೇಷನಲ್ಲಿ ಇದ್ದೇ ಇರುತ್ತೆ. ಇದು ಇಂಪಾರ್ಟೆಂಟ್ ಕ್ವಶನ್. ಸೊ ಹಾಗಾಗಿ ಇದ್ರ ಬಗ್ಗೆ ಹೆಚ್ಚು ಗಮನ ಕೊಡಿ, ಇದನ್ನು ಚೆನ್ನಾಗಿ ಕಲ್ತ್ಕೊಳ್ಳಿ ಈ ಒಂದು ಸಮ್ಮರಿಯನ್ನು. ಅಥವಾ ಇನ್ನೊಂದು ಕೊಡಿದ್ರೆ, how does the V K Gokak want to praise the Mother India? Mother Indian ಹೇಗೆ ಹೊಗಳ್ತಾರೆ VK Gokak ಅಂತ ಕೇಳಿದ್ರೆ, ಅಥವಾ ಇದನ್ನಾರು ಕಲ್ತ್ಕೊಂಡ್ರು ನೀವು 4 ಅಂಕವನ್ನು ಪಡ್ಕೊಳ್ಬೋದು. ಅಥವಾ ಇನ್ನೊಂದು ಕ್ವಶನ್ ಕೇಳ್ತಾರೆ, isn't God upon the ocean just same as on the land? How did the statements enable to crew mates to escape from the deep storm ಅಂತ ಕೇಳಿದ್ದಾರೆ. ಅಥವಾ ಇದಾದರೂ ಓದ್ಕೊಬೋದು. ನನಗೆ ಎಲ್ಲದಕ್ಕಿಂತ ಅನ್ಸಂದರೆ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ವೆರಿ ಈಸಿ ಇದೆ, ನೀವು ಅದನ್ನು ಓದ್ಕೊಂಡ್ರೆ ಈಸಿಯಾಗಿ ನೀವು 4 ಅಂಕವನ್ನು ಪಡ್ಕೊಳ್ಬಹುದು ಅಂತ ನನ್ನ ಅಭಿಪ್ರಾಯ. That is left to you. Okay, next question number 37ಗೆ ಬಂದ್ಬಿಡೋಣ. Question number 37ನಲ್ಲಿ ನಿಮಗೆ ರೈಟ್ ಆ್ಯನ್ ಎಸ್ಸೆ ಕೇಳಿದ್ದಾರೆ, any one of the following. ಇಲ್ಲಿ ಒಂದು 3 ಎಸ್ಸೆ ಕೊಟ್ಟಿರ್ತಾರೆ. ಸೊ 3 ಎಸ್ಸೆಯಲ್ಲಿ ನಿಮಗೆ ಯಾವುದು ಈಸಿ ಇದೆ? ಎ ಬ್ಯಾನ್ ಆನ್ ಪ್ಲಾಸ್ಟಿಕ್, ಪ್ಲಾಸ್ಟಿಕ್ಕಿನ ಒಂದು ನಿಷೇಧ ಅಂತ ಕೇಳಿದ್ದಾರೆ. ಸೊ ಅದಾದರೂ ನೀವು ಬರಿಬೋದು. ಅಥವಾ ಮೊಬೈಲ್ಸ್ ಅಡ್ವಾಂಟೇಜಸ್ಸು ಡಿಸ್ಅಡ್ವಾಂಟೇಜಸ್ ಕೇಳ್ತಾರೆ, ಅದಾದರೂ ಬರಿಬೋದು. ಅಥವಾ environmental pollution, air pollution, water pollution ಅದಾದರೂ ಕೇಳ್ತಾರೆ, ಅದ್ರ ಬಗ್ಗೆ ಏನಾದರೂ ಡೀಟೇಲ್, ಅದಕ್ಕೆ ಇಂಟ್ರೊಡಕ್ಷನ್ನು, ಆಮೇಲೆ ಟಾಪಿಕ್ಕು, ಕನ್ಕ್ಲೂಷನ್ ಎಲ್ಲ ಬರೆದು ಕರೆಕ್ಟಾಗಿ ನೀವು ಬರ್ಕೊಂಡ್ರೆ ಸೊ 4 ಅಂಕ ನಿಮಗೆ ಇದರಿಂದ ಸಿಗುತ್ತೆ. ಸೊ ಇದನ್ನು ಚೆನ್ನಾಗಿ ಕಲ್ತ್ಕೊಂಡ್ರೆ 4 ಮಾರ್ಕ್ಸ್ ಈಸಿಯಾಗಿ ನೀವೇನು ಮಾಡ್ಬೋದು, ಪಡಿಬೋದು ಅಂತ. ಸೊ ಇದಾದ ನಂತರ ನೆಕ್ಸ್ಟ್ ಕ್ವಶನ್ ನಾವು ಬರೋದಾದರೆ ನೋಡಿ, ಬಿನಲ್ಲಿ ಇಂಟರ್ನೆಟ್ ಕೊಟ್ಟಿದ್ದಾರೆ, ಇದಕ್ಕಾದರೂ ನೀವು ಬರಿಬೋದು ಎಸ್ಸೆ ಬರೆಯೋದಕ್ಕೆ. ನೋಡಿ, ನಾನು ಹೇಳಿದೆ ಎನ್ವಿರಾನ್ಮೆಂಟ್ ಪೊಲ್ಯೂಷನಲ್ಲಿ ಏರ್ ಪೊಲ್ಯೂಷನ್ ಕೊಟ್ಟಿದ್ದಾರೆ, ಇದು ಸ್ವಲ್ಪ ನಿಮಗೆ ಈಸಿ, ಹಾಗಾಗಿ ಇದನ್ನು ಕಲ್ತ್ಕೊಂಡ್ರೆ ಈಸಿಯಾಗಿ 4 ಅಂಕ ನಿಮಗೆ ಸಿಗತ್ತೆ. ಎನ್ವಿರಾನ್ಮೆಂಟ್ ಪೊಲ್ಯೂಷನ್ ಚೆನ್ನಾಗಿ ಕಲ್ತ್ಕೊಳ್ಳಿ, ಅದರಲ್ಲಿ ಏರ್ ಪೊಲ್ಯೂಷನ್ನು ಇರುತ್ತೆ, ಬರಿಬೋದು ಈಸಿಯಾಗಿ. Next question number 38. 38ಅಲ್ಲಿ imagine that you are Shashank and Shamita, 10th standard, studying government high school, Vidyanagar, Udupi. Address ಎಲ್ಲ ಅವರೇ ಕೊಟ್ಟಿರ್ತಾರೆ, ಅದನ್ನು ನೀವು ಫ್ರಮ್ ಅಂತ ಹಾಕ್ಬಿಟ್ಟು ನೋಡಿ ಡೀಟೇಲ್ ಹಿಂಗೆ ಕೊಡ್ತೀನಿ ನಾನು, ಹೀಗೆ ಬರೆದು ಫ್ರಮ್ ಅಂತ ಹಾಕಿ ಇಲ್ಲಿ ಶಶಾಂಕ್ ಶಶಾಂಕ್ ಅಂತ ಬರೆದು, ಕೆಳಗೆ ಅದ್ರ ಕೆಳಗೆ 10th standard ಅಂತ ಬರೆದು, ಗೌರ್ಮೆಂಟ್ ಹೈಸ್ಕೂಲ್ ಮತ್ತು ವಿದ್ಯಾನಗರ ಉಡುಪಿ ಅಂತ ಬರೀತೀರ. ಅದ್ರ ಕೆಳಗೆ ಒಂದು ಲೈನ್ ಬಿಟ್ಟು ಒಂದು ಡೇಟನ್ನು ಹಾಕ್ತೀರ. ಆಮೇಲೆ ಇಲ್ಲಿ ಲೆಟ್ರ್ ಯಾರಿಗೆ ಬರಬೇಕು ಹೇಳಿ ನೋಡಿ. Your father about your progress in studies. ನೀವು ಸ್ಟಡೀಸಲ್ಲಿ ಹೇಗಿದ್ದೀರಾ ಎನ್ನುವಂಥ ಅಂಶವನ್ನು ರಿಕ್ವೆಸ್ಟ್ ಮಾಡ್ತಾ ತಂದೆಗೆ ಒಂದು ಲೆಟ್ರ್ ಬರಬೇಕು. ಹೆಂಗೆ ಸ್ಟಾರ್ಟ್ ಮಾಡ್ತಾರೆ ಎಲ್ಲ ಕೊಟ್ಟಿದ್ದೀವಿ. ಡಿಯರ್ ಫಾದರ್, ಡಿಯರ್ ಫಾದರ್ ಅಂತ ಸ್ಟಾರ್ಟ್ ಮಾಡಿ, I am fine, how are you ಅದೆಲ್ಲ ಬರೆದ್ಬಿಟ್ಟು ನೀವು ಸ್ಟಡೀಸ್ ಹೇಗೆ ನಡೀತಾ ಇದೆ ಅದ್ರ ಬಗ್ಗೆ ಡೀಟೇಲ್ ಬರೆದು, ಕೊನೆಯಲ್ಲಿ your loving ಸನ್ ಅಂತನೋ ಅಥವಾ ಡಾಟರ್ ಅಂತ ಬರೆದು, ಕೆಳಗಿದೆ ಹೆಸರನ್ನ ಬರೆದು ಶಶಾಂಕ್ ಅಂತ ಶಶಾಂಕ್ ಅಂತ ಬರೆದು, ಒಂದು ಲೈನ್ ಬಿಟ್ಟು ಕೆಳಗಡೆ ಏನು ಮಾಡಬೇಕು, ಈ ಥರ ಒಂದು ಬಾಕ್ಸನ್ನು ಹಾಕ್ಬಿಟ್ಟು ಟು ಅಡ್ರೆಸ್, ಲೆಟ್ರ್ ಹೋಗಬೇಕಲ್ವಾ, ಟು ಅಡ್ರೆಸ್ ಯಾವುದೋ ಒಂದು ಅಡ್ರೆಸ್ ಬರೀರಿ. ಯಾವುದೋ ಅಡ್ರೆಸ್ ಒಂದು ಡಿಸ್ಟಿಕ್ ನೇಮ್ ಬರೆದ್ರೆ ಅಲ್ಲಿಗೆ ನಿಮಗೆ ಲೆಟರ್ ಎಂಡ್ ಆಗುತ್ತೆ. ಮತ್ತು ಲೆಟರ್ ರೈಟಿಂಗಿಗೆ ನಿಮಗೆ ಕರೆಕ್ಟಾಗಿ ನೀವು ಮೆನ್ಷನ್ ಮಾಡಿದ್ದೆ ಆದರೆ 5 ಅಂಕವನ್ನು ನೀವು ಪಡ್ಕೊಳ್ಬಹುದು. ಸೊ ಇಷ್ಟು ಡೀಟೇಲಾಗಿ ನಿಮಗೆ ಹೇಳ್ತಾ, ಸೊ ನಮ್ಮ ಚಾನಲ್ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡಿ. ಮತ್ತು ಈ ಒಂದು ಚಾನಲ್ನ ಈ ಒಂದು ಪಾಠವನ್ನು ಇನ್ನೊಬ್ಬರಿಗೆ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ ಶೇರ್ ಮಾಡಿ.